गांधी जी ने कहा था, मैं बड़े अदब और दृढ़ता से कहना चाहता हूं कि गंदगी हमारे आसपास बिल्कुल ना हो और सफाई हमें खुद करनी चाहिए।
क्या हम तय करें कि दो हज़ार उन्नीस जब महात्मा गांधी की एक सौ पचासवीं जयंती मनाएंगे, हमारा गांव, हमारा शहर, हमारा गली, हमारा मोहल्ला, हमारी स्कूल, हमारे मंदिर, हमारे अस्पताल, सभी क्षेत्र गंदगी का नामो निशान नहीं रहने देंगे।
आइए हम सब मिलकर स्वच्छता का संकल्प लें और एक स्वच्छ भारत की रचना करें। स्वच्छ भारत, एक कदम स्वच्छता की ओर।
ಇದು ಕರ್ನಾಟಕದ ಸುಪ್ರಸಿದ್ಧ ಪುಣ್ಯಕ್ಷೇತ್ರ ಧರ್ಮಸ್ಥಳ. ಪ್ರತಿದಿನ ಸಹಸ್ರಾರು ಭಕ್ತಾದಿಗಳನ್ನ ತನ್ನತ್ತ ಸೆಳೆಯುತ್ತಾ ಭಕ್ತರ ಮನದಲ್ಲಿ ಸಂತಸದ ಭಾವ ತುಂಬಿ ದೈವತ್ವದ ನಂಬಿಕೆಯನ್ನ ಮತ್ತಷ್ಟು ಗಟ್ಟಿ ಮಾಡಿ ಸನ್ಮಾರ್ಗದಲ್ಲಿ ನಡೆವ ಮನಸ್ಸನ್ನ ನೀಡಿ ಎಲ್ಲರನ್ನೂ ಮುನ್ನಡೆಸುತ್ತಿರುವ ಪುಣ್ಯಕ್ಷೇತ್ರ.
ಇಂದು ಧರ್ಮಸ್ಥಳ ದೇಶದ ಅತ್ಯಂತ ಶುಚಿಯಾದ ಪುಣ್ಯಕ್ಷೇತ್ರವೆಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಕಸವನ್ನ ನಿರ್ದಿಷ್ಟ ಸ್ಥಳದಲ್ಲೇ ಹಾಕಲು ಅನುವಾಗುವಂತೆ ರಸ್ತೆಗಳಲ್ಲಿ ಕಸದ ಡಬ್ಬಗಳನ್ನ ಇಡಲಾಗಿದೆ. ಕ್ಷೇತ್ರದ ಪ್ರತಿ ರಸ್ತೆ ಬೀದಿಗಳು ಸ್ವಚ್ಛ ಸುಂದರವಾಗಿ ಮನಮೆಚ್ಚುವಂತಿದೆ. ಶ್ರೀ ಮಂಜುನಾಥನ ದರ್ಶನಕ್ಕಾಗಿ ಪ್ರತಿನಿತ್ಯ ಬರುವ ಸಹಸ್ರಾರು ಭಕ್ತಾದಿಗಳಿಗೆ ಸರಿಸುಮಾರು ಎರಡು ಸಾವಿರಕ್ಕೂ ಹೆಚ್ಚು ತಂಗುವ ಕೊಠಡಿಗಳ ವ್ಯವಸ್ಥೆ ಇಲ್ಲಿದೆ. ಉಚಿತ ಶೌಚಾಲಯದ ವ್ಯವಸ್ಥೆಯನ್ನ ಯಾತ್ರಿಕರಿಗೆ ಕಲ್ಪಿಸಲಾಗಿದೆ. ಸಾವಿರಾರು ಭಕ್ತರಿಗೆ ಸೋಜಿಗವೆಂಬಂತೆ ಅತ್ಯಂತ ಕ್ರಮಬದ್ಧವಾಗಿ ನಡೆವ ವಿಶಿಷ್ಟ ಅನ್ನದಾಸೋಹ ಎಲ್ಲರನ್ನ ತಣಿಸಿದೆ. ಎಲ್ಲಕ್ಕಿಂತ ಹೆಚ್ಚಾಗಿ ವಸತಿ ಸಮೂಹದ ತ್ಯಾಜ್ಯ ನೀರನ್ನ ಪರಿಶುದ್ಧವಾಗಿಸಿ ಕೃಷಿಗೆ ಮರುಬಳಕೆ ಮಾಡುತ್ತಿರುವುದು, ಹಾಗೆ ಅಡುಗೆ ಮನೆಯ ಹಸಿ ತ್ಯಾಜ್ಯವನ್ನ ಉತ್ಕೃಷ್ಟ ಎರೆಹುಳು ಗೊಬ್ಬರವಾಗಿ ಮಾರ್ಪಾಡು ಮಾಡಿ ಬಳಸುತ್ತಿರುವುದು ಎಲ್ಲರ ಗಮನ ಸೆಳೆದಿದೆ. ಶುಚಿತ್ವವನ್ನ ಕಾಪಾಡಿ ಕ್ಷೇತ್ರವನ್ನ ಮಾದರಿಯಾಗಿಸಿರುವ ಈ ಮಹತ್ತರ ಯಶಸ್ವಿ ಕಾರ್ಯದ ಸಾಧನೆಯ ಹಿಂದೆ ಧರ್ಮಸ್ಥಳ ಸಂಸ್ಥಾನದ ಧರ್ಮಾಧಿಕಾರಿಗಳಾದ ಶ್ರೀ ವೀರೇಂದ್ರ ಹೆಗಡೆಯವರ ಸತತ ಉತ್ತೇಜನವಿದೆ, ಹಾಗೆ ಅವರ ನಿರಂತರ ಮಾರ್ಗದರ್ಶನವಿದೆ.
ಈ ಎಲ್ಲ ತರ ನಿತ್ಯ ಚಟುವಟಿಕೆಗಳನ್ನ ನಿಮಗಾಗಿಯೇ ಪರಿಚಯಿಸುತ್ತಿದೆ ಇಂದಿನ ಈ ಹೊತ್ತಿನ ಸಂಚಿಕೆ.
ದೇವಸ್ಥಾನದ ಎಲ್ಲ ವಿಚಾರವನ್ನು ನೋಡಿಕೊಳ್ಳುವ ಜವಾಬ್ದಾರಿ ನನಗೆ ಪೂಜ್ಯ ವೀರೇಂದ್ರ ಹೆಗ್ಗಡೆಯವರು ಕೊಟ್ಟಿದ್ದಾರೆ. ಆ ಪ್ರಕಾರ ನಾನು ಇಲ್ಲಿಯ ಎಲ್ಲ ಕ್ಷೇತ್ರದ ಶುಚಿತ್ವದ ಮತ್ತು ದಿನನಿತ್ಯದ ಜನರ ಆಗುಹೋಗುಗಳ ವಿಚಾರ, ದೇವಸ್ಥಾನದ ಒಂದು ವ್ಯವಸ್ಥೆಯ ಬಗ್ಗೆ ನಾನು ನೋಡಿಕೊಳ್ತಾ ಇದ್ದೇನೆ. ಪ್ರಥಮವಾಗಿ ನಮಗೆ ಬಂದಂಥ ಒಂದು ದೊಡ್ಡ ಚಾಲೆಂಜ್ ಏನಂದರೆ, ನಮಗೆ ದಿನವೊಂದರ ಯಾತ್ರಿಕರು ಸಾಧಾರಣ ಹತ್ತರಿಂದ ಹದಿನೈದು ಸಾವಿರ ಜನ ದೇವರ ದರ್ಶನಕ್ಕೆ ಬಂದು ಬರುತ್ತಾರೆ. ಅವರಿಗೆ ದೇವರ ದರ್ಶನವನ್ನು ಯಾವುದೇ ರೀತಿ ತೊಂದರೆ ಇಲ್ಲದ ಹಾಗೆ ಅವರಿಗೆ ನಾವು ಅನುವು ಮಾಡಿಕೊಡ್ತೇವೆ. ಅದೇ ರೀತಿ ನಮ್ಮ ಹತ್ತಿರ ಸುಮಾರು ಬಂದ ಯಾತ್ರಿಕರಿಗೆ ಉಳಿಲಿಕ್ಕೆ ಸುಮಾರು ಎರಡು ಸಾವಿರದ ಅಂದಾಜು ರೂಮುಗಳಿದೆ. ಅದರ ಎಲ್ಲ ಮೇಲ್ವಿಚಾರಣೆಯನ್ನು ಕೂಡ ನಾನು ನೋಡಿಕೊಳ್ತಾ ಇದ್ದೇನೆ. ಇದರ ಒಟ್ಟಿಗೆ ನಾವು ದಿನವೊಂದರ ಸಾಧಾರಣ ಹದಿನೆಂಟರಿಂದ ಇಪ್ಪತ್ತು ಸಾವಿರ ಜನ ಸರಾಸರಿ ಅನ್ನದಾಸೋಹ ದೇವರ ದರ್ಶನ ಆದ ಮೇಲೆ ಜನರು ಬಂದು ಅವರ ಪ್ರಸಾದ ಊಟ ಮಾಡಿಕೊಂಡು ಹೋಗ್ತಾರೆ. ಇದರಲ್ಲಿ ಮಧ್ಯದಲ್ಲಿ ಬರುವಂಥದ್ದು ಏನೆಲ್ಲ ಸಮಸ್ಯೆಗಳು ಅಂತ ಹೇಳಿದರೆ, ಪ್ರಥಮವಾಗಿ ಅವರಿಗೆ ನಾವು ಬಂದಾಗ ಅವರನ್ನು ಸರತಿ ಸಾಲಿನಲ್ಲಿ ಕಳಿಸುವಾಗ ಅವರಿಗೆ ಬೇಕಾದಂಥ ಆಹಾರ ಮತ್ತು ಅವರಿಗೆ ದೇಹ ಬಾಧೆ ತೀರಿ ತೀರಿಸಲಿಕ್ಕೆ ವ್ಯವಸ್ಥೆ, ಆಮೇಲೆ ಅವರಿಗೆ ಬೇಕಾದಂಥ ಪ್ರಸಾದ ಕೊಡುವಂಥ ವ್ಯವಸ್ಥೆ. ನಂತರ ಅವರು ಅಲ್ಲಿಂದ ಬಂದ ಮೇಲೆ ಅವರು ಅನ್ನಪೂರ್ಣಕ್ಕೆ ಪ್ರಸಾದಕ್ಕೆ ಹೋಗ್ತಾರೆ. ಅಲ್ಲಿ ಅವರಿಗೆ ಕೊಡುವಂಥದ್ದು ರುಚಿ ಮತ್ತು ಶುಚಿಯಾದಂಥ ಒಂದು ಆಹಾರದ ವ್ಯವಸ್ಥೆ, ಇದನ್ನು ನಾವು ಮಾಡ್ತೇವೆ. ಮೂರನೇದು, ಕೆಲವರೆಲ್ಲ ಕೆಲವರು ಒಂದು ದಿವಸ ಮುಂಚಿತವಾಗಿ ಬಂದು ನಿಲ್ಲು ನಿಂತು ಬೆಳಿಗ್ಗೆ ಬೇಗ ಎದ್ದು ದೇವರ ದರ್ಶನಕ್ಕೆ ಹೋಗುವರು, ಅವರಿಗೆ ರೂಮಿನ ವ್ಯವಸ್ಥೆ. ಇದರೆಲ್ಲವನ್ನು ನಾವು ನೋಡಿಕೊಳ್ಳುವಾಗ ನಮಗೆ ಜನರ ಬೆಂಬಲ ಮತ್ತು ನಮ್ಮ ನೌಕರರ ಬೆಂಬಲ ಬೇಕೇ ಬೇಕು. ನಾನು ಪ್ರಥಮವಾಗಿ ಈ ಕ್ಷೇತ್ರವನ್ನು ಇಷ್ಟು ಶುಚಿಯಾಗಿ ಇಡುವುದಕ್ಕೆ ಒಂದು ಮೂಲತಃ ಪೂಜ್ಯ ಹೆಗಡೆಯವರು, ಅಂದರೆ ನಮ್ಮ ಅಣ್ಣನವರು, ಅಣ್ಣಾಜಿ ಅಂತೇವೆ ನಾವು, ಅವರು ಮೂಲ ಪ್ರೇರಣೆ. ಅದರೊಟ್ಟಿಗೆ ನಾವು ಕೆಲಸದವರನ್ನು ನಾನು ಈ ಸಂದರ್ಭದಲ್ಲಿ ಅವರ ನನ್ನ ಸಂತೋಷವನ್ನು ತಿಳಿಸ್ಬೇಕು. ಯಾಕೆಂದರೆ ಯಾವ ಕಾಲಕ್ಕೂ ಯಾವ ಹೊತ್ತಿಗೂ ಅವರು ನಮ್ಮ ಕ್ಷೇತ್ರವನ್ನು ಶುಚಿಯಾಗಿ ಇಡಲಿಕ್ಕೆ ಮೂಲ ಕಾರಣ ಅವರು. ಆದರೆ ಅವರಿಗೆ ಪ್ರೇರಣೆಯಾಗಿ ನಾವು ಒಂದು ಅದಕ್ಕೆ ಬೇಕಾದಂಥ ಮೇಲ್ವಿಚಾರಕರು ಇರ್ತಾರೆ, ಅವರು ಅದನ್ನು ನೋಡಿಕೊಳ್ತಾ ಇದ್ದಾರೆ. ಪ್ರಥಮವಾಗಿ ನಮಗೆ ಬರುವಂಥ ಚಾಲೆಂಜಸ್ಸು ಈ ಕಡೆ ಬಂದಾಗ ಜನರು ಆಯಾಯ ಅವರ ಒಂದು ಅಭ್ಯಾಸ ನಮ್ಮ ದೇಶದಲ್ಲಿ ಅಂತ ಹೇಳ್ಬೋದು. ಏನೇ ಕೈಯಲ್ಲಿ ಬೇಡದಿದ್ದ ವಸ್ತುವನ್ನು ಅಲ್ಲೇ ಬಿಸಾಡಿ ಬಿಸಾಡೋದು. ಉದಾಹರಣೆಗೆ ಐಸ್ ಕ್ರೀಮ್ ಕಪ್ ತಗೊಳ್ಳಿ, ಐಸ್ ಕ್ರೀಮ್ ತಿನ್ನುವಾಗ ಅದಕ್ಕೆ ಗೌರವ, ಆ ನಂತರ ಅದನ್ನು ಬಿಸಾಡಿ ಬಿಡ್ತಾರೆ. ಅದಕ್ಕೆ ನಾವು ನಮ್ಮ ಜನರು ಅದನ್ನು ನೋಡ್ತಾನೆ ಇರ್ತಾರೆ, ಅವರು ಅವರಿಗೆ ಮಾರ್ಗದರ್ಶನ ಕೊಡ್ತಾರೆ, ಜನರನ್ನು ಕಸವನ್ನು ಹೀಗೆ ಮಾಡಬೇಡಿ ಅಂತ. ಆದರೆ ಈಗ ಎಲ್ಲರಿಗೂ ಪ್ರಚಾರ ಆಗಿದೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಬಹಳ ಒಂದು ಶುಚಿಯಾದ ಕ್ಷೇತ್ರ ಅಂತ ಹೇಳಿ. ಅದರಿಂದ ಈಗ ನಮಗೆ ಸಿಗುವಂಥದ್ದು ಶೇಕಡ ಹದಿನೈದರಿಂದ ಇಪ್ಪತ್ತು ಪರ್ಸೆಂಟ್ ಮಾತ್ರ ಈ ಈ ಥರ ಅಲ್ಲಿ ಅಲ್ಲಿ ಬಿಸಾಡುವಂಥ ವಸ್ತು ಮತ್ತು ಇದು ಸಿಗ್ತದೆ ಮೂಲತಃ. ಆಮೇಲೆ ನಮಗೆ ಬರುವಂಥದ್ದು ಅನ್ನಪೂರ್ಣದ ಚಾಲೆಂಜಸ್ಸು. ಅನ್ನಪೂರ್ಣದಲ್ಲಿ ದಿನವೊಂದರ ಸುಮಾರು ಮೂರು ಸಾವಿರ ಕೆ ಜಿಯಷ್ಟು ನಾವು ಅನ್ನವನ್ನು ತಯಾರು ಮಾಡ್ತೇವೆ. ಅದಕ್ಕೆ ನಾವು ಬರುವಂಥ ಒಂದು ಗಂಜಿ ಆಗಲಿ, ಅದನ್ನು ಬೇಯಿಸುವಾಗ ಬರುವಂಥ ಗಂಜಿ ಆಗಲಿ, ಆಮೇಲೆ ಅದನ್ನು ಅಕ್ಕಿ ತೊಳೆದ ನೀರು ಅಕ್ಕಚ್ಚು ಅಂತೇವೆ ನಾವು, ಅದನ್ನೆಲ್ಲ ನಾವು ಗೋಶಾಲೆಗೆ ಕಳಿಸ್ತೇವೆ. ಗೋಶಾಲೆಯಲ್ಲಿ ಸುಮಾರು ನೂರು ನೂರ ಎಪ್ಪತ್ತು ಜಾನುವಾರುಗಳನ್ನು ಅದು ಕುಡಿದ ಮೇಲೆ ಅದನ್ನು ಗೋಬರ್ ಗ್ಯಾಸ್ಗೆ ಕಳಿಸ್ತೇವೆ. ಸೆಗಣಿ ಮತ್ತು ಗೋಮೂತ್ರ ಗ್ರಾವಿಟಿಯಲ್ಲಿ ಗದ್ದೆಗೆ ಹೋಗಿ ಅದರಲ್ಲಿ ನಾವು ಹುಲ್ಲು ಬೆಳೆಸ್ತೇವೆ, ಯಾರಿಗೆ, ಜಾನುವಾರಿಗೆ ಅಂತೇಳಿ. ಆ ನಂತರ ನಮಗೆ ಸುಮಾರು ಮೂರರಿಂದ ಮೂರುವರೆ ಸಾವಿರ ಲೀಟರ್ನಷ್ಟು ಸ್ಲರಿ ಸಿಗ್ತದೆ ಗೋಬರ್ ಗ್ಯಾಸಲ್ಲಿ. ಇದನ್ನು ನಾವು ಶನಿವಾರ, ಭಾನುವಾರ, ಸೋಮವಾರ ನಾವು ಊಟದ ಎಲೆಯನ್ನು ನಾವು ಭಕ್ತಾದಿಗಳಿಗೆ ಕೊಡ್ತೇವೆ. ಯಾಕೆಂದರೆ ನಾವು ಬಾಕಿ ದಿವಸ ಪ್ಲೇಟ್ ಕೊಡ್ತೇವೆ, ಬಟ್ಟಲು ಅಂತೇವೆ ನಾವು. ಆದರೆ ನಮಗೆ ಈ ಶನಿವಾರ, ಭಾನುವಾರ, ಸೋಮವಾರ ಯಾತ್ರಿಕರ ಒತ್ತಡ ಇರೋದ್ರಿಂದ ಈ ಪ್ಲೇಟ್ ಕೊಡಲಿಕ್ಕೆ ನಮಗೆ ಸ್ವಲ್ಪ ಸಮಸ್ಯೆ ಆಗ್ತದೆ ಅಂಥೇಳಿ ನಾವು ಊಟದ ಎಲೆನೇ ಕೊಡ್ತೇವೆ. ನಮಗೆ ಒಂದು ಒಂದು ಲಕ್ಷದ ಇಪ್ಪತ್ತು ಸಾವಿರ ಸರಾಸರಿ ಮೂರು ದಿವಸ ಸಿಗ್ತದೆ. ಅದಕ್ಕೆ ನಾವು ಈ ಸ್ಲರಿಯನ್ನು ಮಾಡಿ ಕಂಪೋಸ್ಟ್ ಮಾಡಿ ನಮ್ಮ ಹತ್ರ ಒಂದು ಒಳ್ಳೆಯ ಎರೆಹುಳ ಘಟಕ ಇದೆ. ಅದರಲ್ಲಿ ಸುಮಾರು ಹದಿಮೂರೈದರಿಂದ ಹದಿನಾಲ್ಕರಿಂದ ಹದಿನೈದು ಸಾವಿರ ಕೆ ಜಿಯಷ್ಟು ನಾವು ಎರೆಹುಳ ಗೊಬ್ಬರ ತಿಂಗಳ ಒಂದರ ಅದನ್ನು ನಾವು ತಯಾರು ಮಾಡಿಸ್ತೇವೆ ತಯಾರು ಮಾಡ್ತೇವೆ. ಇದರಿಂದಾಗಿ ಏನಾಗಿದೆ ಅಂದರೆ ನಮಗೆ ಕ್ಷೇತ್ರದಲ್ಲಿ ನಿಮಗೆ ವೇಸ್ಟ್ ಮ್ಯಾನೇಜ್ಮೆಂಟಿಗೆ ಭಾರಿ ದೊಡ್ಡ ಕೊಡುಗೆ ಆಗಿದೆ. ಅದು ನಮ್ಮ ನಮ್ಮದೇ ಕೃಷಿ ಇರೋದ್ರಿಂದ ನಾವು ಅದನ್ನು ಉಪಯೋಗಿಸ್ತಾ ಇದ್ದೇವೆ.
ಮತ್ತು ಇವಾಗ ಭಕ್ತಾದಿಗಳು ಹೂ ತಂದು ಹಾಕ್ತಾರೆ, ತರಕಾರಿ ತಂದು ಕೊಡ್ತಾರೆ, ಅದರ ಬಂದ ವೇಸ್ಟು ಅದನ್ನೆಲ್ಲ ನಾವು ಕಂಪೋಸ್ಟ್ ಮಾಡಿ ಎರೆಹುಳ ಘಟಕಕ್ಕೆ ಹಾಕೋದ್ರಿಂದ ನಮಗೆ ಈ ಕ್ಷೇತ್ರವನ್ನು ಸ್ವಚ್ಛವಾಗಿ ಇಡಲಿಕ್ಕೆ ಸಾಧ್ಯತೆಯಾಗಿದೆ. ಇದರ ಹಿಂದೆ ಯಾತ್ರಿಕರು, ಭಕ್ತರು ಮತ್ತು ನಮ್ಮ ನೌಕರರು ಎಲ್ಲರೂ ಈ ಹಿಂದೆ ಇದರ ಹಿಂದೆ ಕೆಲಸ ಮಾಡಿದ್ದಾರೆ ಅಂತ ಹೇಳಲಿಕ್ಕೆ ಸಂತೋಷ ಪಡ್ತೇನೆ. ಅದರ ಅದನ್ನು ನಾವು ಗುರುತಿಸಿ ಇಂಡಿಯಾ ಟುಡೇ ಅವರು ಸಫಾಗಿರಿ ಅವಾರ್ಡ್ ಅಂತ ಹೇಳಿ ಅತ್ಯಂತ ಶುಚಿಯಾದ ಪುಣ್ಯಕ್ಷೇತ್ರ ಅಂತ ಹೇಳಿ ಧರ್ಮಸ್ಥಳವನ್ನು ಗುರುತಿಸಿ ನಮ್ಮನ್ನು ಗೌರವಿಸಿದರು. ಇದಕ್ಕೆ ಮೂಲ ಎಲ್ಲ ಕಾರಣ ಮಂಜುನಾಥ ಸ್ವಾಮಿ ಆಶೀರ್ವಾದ ಮತ್ತು ಪೂಜ್ಯ ಹೆಗಡೆಯವರ ಮಾರ್ಗದರ್ಶನ ಅಂತ ಹೇಳಲಿಕ್ಕೆ ಸಂತೋಷ ಪಡ್ತೇನೆ.
ಹೊರ ಊರುಗಳಿಂದ ಶ್ರೀ ಮಂಜುನಾಥನ ದರ್ಶನಕ್ಕಾಗಿ ಬರುವ ಸಾವಿರಾರು ಭಕ್ತಾದಿಗಳಿಗೆ ತಂಗುವ ವ್ಯವಸ್ಥೆಯನ್ನ ಮಾಡಿಕೊಟ್ಟಿರುವ ಧರ್ಮಸ್ಥಳ ಸಂಸ್ಥಾನ ವಸತಿ ಸಮೂಹಗಳಿಂದ ಹೊರಬರುವ ತ್ಯಾಜ್ಯ ನೀರನ್ನ ಶುದ್ಧೀಕರಿಸಿ ಆ ಪರಿಷ್ಕರಿಸಿದ ನೀರನ್ನ ಕೃಷಿ ಚಟುವಟಿಕೆಗಳಿಗೆ ಯಶಸ್ವಿಯಾಗಿ ಪುನರ್ಬಳಸುತ್ತಿರುವುದು ಪ್ರಗತಿಯ ಹಾದಿಯಲ್ಲಿನ ಮತ್ತೊಂದು ಮಹತ್ತರ ಪ್ರಯತ್ನ.
ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ಸುಮಾರು ಒಂಬತ್ತು ಹೊಸ ಛತ್ರಗಳಿವೆ. ಇಲ್ಲಿ ಬಳಸಿದಂಥ ತ್ಯಾಜ್ಯ, ಜನಗಳು ಬಳಸಿದಂಥ ತ್ಯಾಜ್ಯ ನೀರನ್ನು ಧರ್ಮಸ್ಥಳದಿಂದ ಎರಡು ಕಿಲೋಮೀಟರ್ ದೂರದಲ್ಲಿ ಹರ್ಪಾಡಿ ಎಂಬಲ್ಲಿ ನಿರ್ಮಿಸಿ ನಿರ್ಮಿಸಿರುತ್ತೇವೆ. ಇಲ್ಲಿ ವಸತಿ ಛತ್ರದಲ್ಲಿ ಬಳಸಿದ ಶ್ಯಾಂಪು, ಪೇಸ್ಟು ಕವರು, ಆಮೇಲೆ ಸೋಪ್ ಕವರು ಇತ್ಯಾದಿಗಳನ್ನೆಲ್ಲ ಜನ ಬಳಸಿ ಬಾತ್ರೂಮಲ್ಲಿ ಸೀದಾ ಬಾತ್ರೂಮಿಂದ ಸೀದಾ ನೇರವಾಗಿ ಪೈಪಿನ ಮೂಲಕ ಕಲೆಕ್ಷನ್ ಟ್ಯಾಂಕ್ ಹತ್ರ ಬರ್ತದೆ. ಇಲ್ಲಿ ಒಂದು ಬಾರ್ ಸ್ಕ್ರೀನ್ ಚೇಂಬರ್ ಅಂತ ಮಾಡ್ತೇವೆ. ಆ ಬಾರ್ ಸ್ಕ್ರೀನ್ ಚೇಂಬರಿಂದ ಸ್ಯಾವೆಂಜರ್ ಅವರು ಅದನ್ನು ಮ್ಯಾನುವಲ್ ಅಲ್ಲಾಗಿ ತೆಗೆದು ಅಲ್ಲಿ ಒಂದು ಸ್ಟೋರೇಜ್ ಟ್ಯಾಂಕ್ ಇದೆ, ಮೂ ಆರು ಲಕ್ಷ ಲೀಟ್ರ್ ಅಂತ. ಅಲ್ಲಿಂದ ಏರಿಯೇಷನ್ ಟ್ಯಾಂಕಿಗೆ ಬಂದು, ಏರಿಯೇಷನಿಂದ ಪ್ರೀ ಏರಿಯೇಷನಿಗೆ ಬಂದು, ಅಲ್ಲಿಂದ ಡಿಕೆಂಡರ್ ಟ್ಯಾಂಕಿಗೆ ಬಂದು, ಡಿಕೆಂಡ್ರಿಂದ ಫಿಲ್ಟ್ರಿಗೆ ಬಂದು ನೀರನ್ನು, ಶುದ್ಧವಾದ ನೀರನ್ನು ನಾವು ಮರುಬಳಕೆ ಮಾಡ್ತೇವೆ. ಆ ನೀರನ್ನು ಕೃಷಿಗೆ ಮತ್ತು ಗಾರ್ಡನಿಗೆ ಬಳಸುವಂಥ ವ್ಯವಸ್ಥೆ ಇದೆ. ಇಲ್ಲಿ ದಿನ ಒಂದಕ್ಕೆ ಮೂವತ್ತಾರು ಲಕ್ಷ ಲೀಟರ್ ನೀರನ್ನು ಶುದ್ಧೀಕರಿಸಬಹುದು.
ಇಂದು ಧರ್ಮಸ್ಥಳ ಶ್ರೀ ಕ್ಷೇತ್ರದಲ್ಲಿ ನಿರಂತರವಾಗಿ ನಡೆದು ಸಾಗಿ ಬರುತ್ತಿರುವ ಈ ಅನ್ನದಾಸೋಹ ಅಡುಗೆ ಮನೆಯಲ್ಲಿ ಹಾಗೆ ಊಟದ ನಂತರ ಉಳಿವ ಹಸಿ ತ್ಯಾಜ್ಯದ ಮರುಬಳಕೆಯಿಂದ ತಯಾರಾಗುತ್ತಿರುವ ಕಾಂಪೋಸ್ಟ್ ಗೊಬ್ಬರ ತ್ಯಾಜ್ಯ ನೀರನ್ನ ಪರಿಶುದ್ಧವಾಗಿಸುತ್ತಿರುವುದು ಧರ್ಮಸ್ಥಳ ಕ್ಷೇತ್ರವನ್ನ ಸ್ವಚ್ಛ ಸುಂದರವಾಗಿಸಿದೆ. ದೇಶದ ಅತ್ಯಂತ ಶುಚಿಯಾದ ಪುಣ್ಯಕ್ಷೇತ್ರವೆಂಬ ಪ್ರಶಸ್ತಿ ಪಡೆಯುವಲ್ಲಿ ಪೂರಕವಾಗಿ ಒದಗಿ ಬಂದಿದೆ.
ರಾಷ್ಟ್ರದ ಪ್ರಧಾನಮಂತ್ರಿಯವರು ಇಡೀ ಭಾರತವನ್ನು ಹೇಗೆ ಸ್ವಚ್ಛ ಭಾರತವಾಗಿ ಇಡಬೇಕು ಅಂತ ಹೇಳುವಂಥ ಒಂದು ಪ್ರೇರಣೆ ಜನರಲ್ಲಿ ಬಂದಿದೆ. ಈ ರೀತಿ ನಾವು ಇದನ್ನು ಒಂದು ಇಪ್ಪತ್ತು ವರ್ಷದ ಹಿಂದೆ ನಾವು ನಾವು ಅಳವಡಿಸಿದ್ದೇವೆ. ಆದರೆ ಈಗ ಅವರ ಪ್ರೇರಣೆಯಿಂದಾಗಿ ಜನರಲ್ಲಿ ಜಾಗೃತಿ ಮೂಡಿದೆ. ಇದನ್ನು ಬಂದ ಭಕ್ತರು ಎಲ್ಲರೂ, ಹೆಚ್ಚಿನವರು ಎಲ್ಲರೂ ವಿದ್ಯಾವಂತರಾಗಿದ್ದೇವೆ. ನಾವು ವಿಚಾರವಂತರಾಗಬೇಕು. ನಂದು ಒಂದೇ ಕೋರಿಕೆ, ನಾವು ವಿಚಾರವಂತರಾದವರು ಆಚಾರವಂತರಾಗಬೇಕು ಅಂತ ಹೇಳಿ. ಯಾಕೆಂದರೆ ವಿಚಾರ ಏನು ಅಂತ ಹೇಳಿದರೆ, ನಾವು ಎಲ್ಲಿ ಈಗ ಹೊಳೆ ಬದಿಗೆ ನಾವು ಸ್ನಾನಕ್ಕೆ ಹೋದಾಗ ಅಲ್ಲಿ ಡಸ್ಟ್ಬಿನ್ ಇಟ್ಟರೂ ಕೂಡ ಏನು ಇಟ್ಟರೂ ಕೂಡ ನೀವು ಅದನ್ನು ಉಪಯೋಗಿಸದಿದ್ದಲ್ಲಿ ನಾವು ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅದನ್ನು ಎಲ್ಲೆಲ್ಲಿ ಬಿಸಾಡಿದರೂ ಕೂಡ ನಾವು ಅದನ್ನು ತೆಗೆದು ಹಾಕಲಿಕ್ಕೆ ಸ್ವಲ್ಪ ಸಮಯ ತೆಗೊಳ್ತೇವೆ. ಆದರೆ ಹೊಸ ಭಕ್ತ ಅಲ್ಲಿ ಸ್ನಾನಕ್ಕೆ ಬಂದವನಿಗೆ ಅಲ್ಲಿ ವ್ಯವಸ್ಥೆ ಸರಿ ಇಲ್ಲ ಅಂತ ತಕ್ಷಣ ನಮ್ಮನ್ನು ದೂರ್ತಾನೆ, ಅಲ್ಲಿ ಶುಚಿತ್ವ ಶುಚಿಯಾಗಿ ಇಲ್ಲ ಅಂತ ಹೇಳಿ. ಆದರೆ ಇದನ್ನೆಲ್ಲ ನಮಗೆ ಹೇಳಲಿಕ್ಕೆ ಆಗೋದಿಲ್ಲ. ಆದರೂ ಭಕ್ತರು ಸ್ವಲ್ಪ ಸ್ವಲ್ಪ ಸಲ ಸಹಕಾರ ಕೊಟ್ಟರೆ ನಾವು ಎಲ್ಲವನ್ನು ಚೆನ್ನಾಗಿ ಇಟ್ ಇಟ್ಟು ಬಂದ, ಯಾಕೆಂದರೆ ನೇತ್ರಾವತಿ ನೀರು ಗಂಗೆ ಹೇಗೆ ಮಲಿನ ಆಗ್ತಾಳೆ, ನೇತ್ರಾವತಿ ಕೂಡ ಮಲಿನ ಆಗ್ತಾಳೆ. ನೀರು ಮಳೆಗಾಲದಲ್ಲಿ ನೀರಿದ್ರೆ ಕೊಚ್ಕೊಂಡು ಹೋಗ್ತದೆ. ಇನ್ನು ಮಾರ್ಚ್, ಏಪ್ರಿಲ್, ಮೇಯಲ್ಲಿ ಎಲ್ಲ ನಮಗೆ ನೀರಿನ ಹರಿವೇ ಇರುವುದಿಲ್ಲ. ಆದ್ದರಿಂದ ತನ್ನಷ್ಟಕ್ಕೆ ಅಲ್ಲಿ ನಮ್ಮ ನೀರು ನಿಂತು ನಮಗೆ ಸಮಸ್ಯೆ ಆಗ್ಬೋದು. ಇದಕ್ಕೆ ನೀವುಗಳೆಲ್ಲ ಸಹಕಾರ ಕೊಡಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
ಒಟ್ಟಾರೆ ಧಾರ್ಮಿಕ ಕ್ಷೇತ್ರಗಳು ನಮ್ಮ ಮನದ ಭಾವಗಳಿಗೆ ಸ್ಪಂದಿಸಿ ನಮಗೆ ಸಾಂತ್ವನ ಸಂತೋಷಗಳನ್ನ ನೀಡುತ್ತಾ ನಮ್ಮ ಜೊತೆಯಾಗಿ ನಿಂತಿವೆ. ನಾವು ಯಾತ್ರಿಕರಾಗಿ, ಭಕ್ತಾದಿಗಳಾಗಿ ಧರ್ಮಕ್ಷೇತ್ರಗಳಲ್ಲಿ ಶಿಸ್ತಿನ, ಸ್ವಚ್ಛತೆಯ ಸುಲಭ ಕ್ರಮಗಳನ್ನ ಪಾಲಿಸಿ ಅಲ್ಲಿನ ಪಾವಿತ್ರತೆಯನ್ನ ಕಾಪಾಡಿ ನಮ್ಮತನವನ್ನ ಮೆರೆಯಬೇಕು. ಇದು ನಮ್ಮ ನಿಮ್ಮೆಲ್ಲರ ಆದ್ಯ ಕರ್ತವ್ಯ, ಹಾಗೆ ನಮ್ಮೆಲ್ಲರ ಸಾಮಾಜಿಕ ಜವಾಬ್ದಾರಿ.
ಇದು ನಿಮಗೆ ತಿಳಿದಿರಲಿ, ಈಡಿಸ್ ಈಜಿಪ್ಟೆ ಸೊಳ್ಳೆ ಕಡಿತದಿಂದ ಡೆಂಗ್ಯೂ ಮತ್ತು ಚಿಕುನ್ಗುನ್ಯಾ ಜ್ವರದ ಸೋಂಕು ಹರಡುತ್ತದೆ. ಸ್ವಚ್ಛ ನೀರಿನಲ್ಲಿ ಉತ್ಪತ್ತಿಯಾಗುವ ಈ ಸೊಳ್ಳೆ ಸಾಧಾರಣವಾಗಿ ಹಗಲು ಸಮಯದಲ್ಲಿ ಕಚ್ಚುತ್ತದೆ.
ಇನ್ನು ಡೆಂಗ್ಯೂ ಜ್ವರದ ಲಕ್ಷಣಗಳು: ಹಠಾತ್ ಆಗಿ ಬರುವ ತೀವ್ರವಾದ ಜ್ವರ, ತಲೆನೋವು, ಕಣ್ಣಿನ ಹಿಂಭಾಗದಲ್ಲಿ ನೋವು, ದೇಹದ ಕೀಲುಗಳಲ್ಲಿ ನೋವು, ಜೊತೆಗೆ ವಾಕರಿಕೆ ಮತ್ತು ವಾಂತಿಯಾಗುವುದು.
ನಾವು ನೀವು ಈ ಜ್ವರದ ತಡೆಗೆ ತೆಗೆದುಕೊಳ್ಳಬೇಕಾದ ಮುಂಜಾಗ್ರತಾ ಕ್ರಮಗಳು: ಪ್ರತಿದಿನ ಮನೆಯ ಬಳಕೆಗೆ ಬೇಕಾಗುವ ನೀರನ್ನು ಹೆಚ್ಚು ದಿನಗಳ ಕಾಲ ಸಂಗ್ರಹಣೆ ಮಾಡದೆ ಆಗಾಗ ಸ್ವಚ್ಛಗೊಳಿಸುವುದು. ನೀರು ಶೇಖರಣೆಗೊಳ್ಳುವಂತಹ ವಸ್ತುಗಳನ್ನು ನಾಶ ಮಾಡುವುದು. ತೊಟ್ಟಿ, ಡ್ರಮ್ಗಳಲ್ಲಿನ ನೀರನ್ನು ಆಗಾಗ ಖಾಲಿ ಮಾಡಿ ಬೇರೆ ಅಂದರೆ ಹೊಸ ನೀರನ್ನು ಮತ್ತೆ ತುಂಬಬೇಕು.
गांधी जी ने कहा था, मैं बड़े अदब और दृढ़ता से कहना चाहता हूं कि गंदगी हमारे आसपास बिल्कुल ना हो और सफाई हमें खुद करनी चाहिए।
क्या हम तय करें कि दो हज़ार उन्नीस जब महात्मा गांधी की एक सौ पचासवीं जयंती मनाएंगे, हमारा गांव, हमारा शहर, हमारा गली, हमारा मोहल्ला, हमारी स्कूल, हमारे मंदिर, हमारे अस्पताल, सभी क्षेत्र गंदगी का नामो निशान नहीं रहने देंगे।
आइए हम सब मिलकर स्वच्छता का संकल्प लें और एक स्वच्छ भारत की रचना करें। स्वच्छ भारत, एक कदम स्वच्छता की ओर।